ಇವತ್ತು ಕಲಬುರಗಿ ಜಿಲ್ಲೆಯ ಒಂದು ಹೋರಾಟದಲ್ಲಿ ನಾಗಮೋಹನ್ ದಾಸ ವರದಿಯನ್ನು ತಿರಸ್ಕರಿಸಿ ಈ ಹೋರಾಟದ ಎಲ್ಲ ಖಂಡಿಸ್ತಾ ಇದ್ದೇವೆ. ಕಲಬುರಗಿ ಜಿಲ್ಲೆಯ ಈ ಒಂದು ಹೋರಾಟ ಸಮಿತಿಗೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಎಲ್ಲ ಬಂದಿದ್ದಾರೆ. ಇದರ ಕಾರಣ ಏನಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರ ಮಾಡಿದಂಥ ಅನ್ಯಾಯ, ಭೋವಿ, ಕೊಂಚ, ಕೊರಮ, ನಂಬಣಿ ಹಾಗೂ ಈ ಬಡಜೀವಿಗಳಿಗೆ, ಈ ಶ್ರಮಜೀವಿಗಳಿಗೆ ಅನ್ಯಾಯ ಮಾಡಿದಂಥ ಇದಕ್ಕೆಲ್ಲ ಖಂಡನೆ ಮಾಡ್ತಾ ಇದ್ದೀವಿ. ಹಿಂದೆ ಕೂಡ BJP government ಇದ್ದಾಗ 4.5% ಕೇವಲ 4 ಸಮುದಾಯಗಳಿಗೆ ಮಾಡಿದರು. ಆದರೂ ಕೂಡ ಕೆಲವು ಪುಂಡರು ಮತ್ತು ಕೆಲವು ಕಾಂಗ್ರೆಸ್ಸಿನ ಮುಖಂಡರು ಏನು ಮಾಡಿದ್ರಪ್ಪ ಅಂತಂದರೆ, BJP ಹಟಾವ್ ಕಾಂಗ್ರೆಸ್ ಬಚಾವ್ ಅಂತ ಒಂದು ಸ್ಲೋಗನ್ ಹಾಕಿದ್ದರು. ಇವತ್ತು ಎಲ್ಲಿ ಹೋಗಿದಾರೆ ಅವ್ರಿಗೆಲ್ಲರೂ ಕೇಳ ಬಯಸ್ತೇವೆ ನಾವು, ಎಲ್ಲಿ ಹೋದರು ಇವತ್ತು? ಯಾಕಂದ್ರೆ ಇವತ್ತು ಅದೇ 1%ಲ್ಲಿ ಒಂದು 0.5 ಹಾಕಿ 63 ಜಾತಿಯಲ್ಲಿ ಸೇರಿಸಿದ್ರೆ ಇದು ನ್ಯಾಯನ? ಅವ್ರಿಗೆ ನಾಚಿಕೆ ಬರೋದಿಲ್ಲ ಇಂಥದ್ದು ಹೀನಾಕೆ ಕೆಲಸ ಮಾಡಲಿಕ್ಕೆ. 10ನೇ ತಾರೀಕು ಭಾಳ ದೊಡ್ಡ ಪ್ರಮಾಣದ ಹಳ್ಳಿಯ ಮೂಲೆ ಮೂಲೆಗಳಿಂದ ಎಲ್ಲ ನಮ್ಮ ಜನಾಂಗದವರು ಭೋವಿ, ಕೊಂಚ, ಕೊರಮ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಈ ಹೋರಾಟಕ್ಕೆ ಯಶಸ್ವಿಯಾಗಿ ಮಾಡೋ ತನಕ ನಮ್ಮ ಸಮಾಜದವರು ಹಿಂದೆ ಜರುಗೋದಿಲ್ಲ. ಹಾಗೂ ಇಲ್ಲಿದ್ದಂಥ ಎಲ್ಲ ಪ್ರಮುಖರಿಗೆ ನಾವು ಒಂದೇ ಸಿಸ್ಟಮ್ ಹೇಳೋದು, ನಮ್ಮ ನ್ಯಾಯ ಹ್ಯಾಂಗಿರ್ಬೇಕಂದ್ರೆ ಗಟ್ಟಿಯಾಗಿ ನಮ್ಮ ಭೋವಿ ಸಮಾಜದವ್ರು ಹ್ಯಾಂಗೆ ಯಾವ ಥರ ಕಲ್ಲನ್ನು ಒಡೆದು ಒಂದು ಶಿಲ್ಪಿಯಲ್ಲೇ ಮಾಡ್ತಾರ, ಅದೇ ಥರ ಈ ಹೋರಾಟಕ್ಕೆ ಅಷ್ಟೇ ಸತ್ಯವಾಗಿ ಮತ್ತು ಬಂಜಾರ ಸಮಾಜದವರು ನಮ್ಮ ತಾಯಿ ತಂಗಿದಿರು ಇದು ಯಾವ್ದಾರ ಒಂದು ಕೆಲಸ, ಒಂದು ಕೂಲಿ ನಾಲಿ ಮಾಡಿ ತಮ್ಮ ಮಕ್ಕಳಿಗೆ ಏನು ಭವಿಷ್ಯ ಮಾಡ್ತಾರ, ಅದನ್ನು ಸಹಿಸಲಾರದೆ ಅನ್ಯಾಯ ಮಾಡ್ತಾರೆ ಈ ಕಾಂಗ್ರೆಸ್ ಸರ್ಕಾರನವರು. ಕೆಲವೊಬ್ಬರ ಮಾತು ಕೇಳಿ ಅನ್ನೋನು ಏನು ಕೈಗೊಂಬೆಯಾಗಿ ಸಿದ್ದರಾಮಯ್ಯ ಮಾಡ್ಲತನ, ಇದು ಮತ್ತೊಂದು ಸಲ ಪರಿಷ್ಕರಣೆ ಮಾಡಬೇಕು.